ಏನು ನಡ್ಸಿರಪ್ಪ?
ಏನಿಲ್ಲ ಬಾಪ, ಬ್ಯಾಚುಲರ್ ರಜಾ.
ಬಾಪ ದೋಸ್ತ ಬಾ.
ಅದೇ ಮತ್ತು ಗೌರ್ಮೆಂಟ್ ಜಾಬ್ನ ಆಯ್ತು, ಈಗ ಮನಿನೂ ಕಟ್ಸ್ಕೊಂಡೆ.
ಹ್ಞೂ.
ಈಗ ಮುಂದೆ ಮದುವೆ ಪ್ಲ್ಯಾನ್ ಒಂದು ಮಾಡಾಕತ್ತೀನಿ. ಅದೇ ಸ್ವಲ್ಪ ನಿಮ್ಮ ಅನುಭವಸ್ಥರಿದ್ರಲ್ಲ, ಅದಕ್ಕೆ ಕೇಳ್ಕೊಂಡು ಹೋಗ್ಕೊತ ಬಂದಿದ್ದೆ.
ನನ್ನ ಮಾತು ಕೇಳಿದ್ರೆ ದೋಸ್ತ ಆಗ್ಬೇಡ. ಈಗ ಹೆಂಗದಿ ಹಂಗೆ
ಏಯ್ ಯಾಕೋ? ಏ ಅವನು ಅಲ್ಲಿ ಒಬ್ಬರು ಸಂಸಾರ ಸುಖ ಕಾಣಲಿ ಅವನು.
ಯಾಕು
ಏನು ಮಾತಾಡ್ತಾನ?
ಈಗೇ ಆರಾಮದಿ ನೀನು, ಈಗೇ ಆರಾಮದಿ, ಹಿಂಗೆ
ಈಗ ಆರಾಮದೇನಂದೆ?
ಏ ಏನು ಹುಚ್ಚಿಕೊಂಡದಾನ ಬರೀ
ಇದ್ಬಿಡು. ನನ್ನ ಮಾತು ಕೇಳು,
ಮತ್ತೆ ಇವ ನೋಡಿದ್ರೆ ಆಗತ್ತ, ನೀ ನೋಡಿ ಆಗ್ಬೇಡಂತಿ.
ಏಯ್ ಆಗ್ಬೇಕಾದ್ರೆ ಅವನೇನು ಗೊತ್ತು ಹೇಳ್ತಾನ.
ಆಗ್ಬೇಡ, ಆರಾಮ್ ದೋಸ್ತ, ಸಿಂಗಲ್ ಆಗಿ ಇದ್ಬಿಡು
ಆಗ್ಬೇಡ ನೀನು.
ಅವ್ನು ಏನು ಕೇಳ್ತೀವ? ಜೀವನದಾಗ ಉತ್ಸಾಹ ಇಲ್ಲ ಅವನಿಗೆ, ಅವ್ನು ಏನು ಕೇಳ್ತೀನಿ ನೀನು?
ಹಾಂ ಸರಿಯಪ್ಪ, ಮದುವೆ ಯಾಕೆ ಆಗ್ಬಾರ್ದು ಅದನ್ನ ಹೇಳಿ ನೋಡೋನು.
ದೋಸ್ತ. ನಿನಗೆ ಒಟ್ಟು ಹಾಲು ಬೇಕಾಗ್ಯಾವ ಏನು, ಸುಮ್ಮ ಪಾಕಿಟ್ ಹಾಲು ಕುಡ್ಕೊಂಡಿರು, 10-20 ರೂಪಾಯ್ದಾಗ ಸಿಗ್ತಾವೆ ದೋಸ್ತ. ಒಂದು ಪಾಕಿಟ್ ಹಾಲಿಗೆ ಎಮ್ಮೆ ಕಟ್ಟಕ್ಕೆ ಹೋಗ್ಬೇಡ.
ಅದೇ ಯಾಕಪ್ಪ?
ನೋಡು ದೋಸ್ತ, ಎಮ್ಮೆ ಕಟ್ಟಿದ್ರೆ ಅದಕ್ಕೆ ಹುಲ್ಲು ಹಾಕ್ಬೇಕು, ಅದ್ರ ಹೆಂಡಿ ಬಳಿಬೇಕು, ಅದ್ರ ತಿಂಡಿ ಹೆಚ್ಚಾಗಿ ಎಮ್ಮೆ ಹಿಡಿದ್ರೆ ಎಮ್ಮೆ ಚಿಂತೆ, ಕ್ವಾನ್ ಹಿಡಿದ್ರೆ ಕ್ವಾಣದ ಚಿಂತೆ, ಅದೆಲ್ಲ ನಿನಗೆ ಬೇಕಾ?
ಹೌದು, ನೀ ಹೇಳಿದ್ರ ಕರೆ ಅದ್ ನೋಡೋನು.
ನೋಡಿ ವಿಚಾರ ಮಾಡಿ, ನಿನ್ಕಿ 2 ವರ್ಷ ದೊಡ್ಡವ ಅಂತ ಹೇಳತ್ತೀನಪ್ಪ, ತಿಳ್ಕೊ ಹೀಗೆ
ಅವ ಹೇಳುದು ಬರಬರಿನೇ ಅದಲ್ವ?
ಏ ಅವನದೇನು ಬರಬರಿರ್ತದಲ್ಲ, ಅವ್ರ ಅಪ್ಪ ಅವ ವಿಚಾರ ಮಾಡಿದ್ರೆ ನೀವು ಹುಡ್ತಿದ್ದಾನ ಹಂಗೆ ಎಮ್ಮಿ ಕರ ಅಂತೇಳಿ?
ದೋಸ್ತ. ಅಳಕ್ ಬೀಳಕ್ಕೆ ಹೋಗ್ಬೇಡ, ನೋಡಿ ವಿಚಾರ ಮಾಡು.
ಏನು ಇಷ್ಟೇ ವಿಚಾರ ಮಾಡು. ಅವ್ರ ಅಪ್ಪ ಅವ ವಿಚಾರ ಮಾಡಿದ್ರ ಅಂದ್ರೆ ಎಮ್ಮಿ ಕರ್ರ ಹಾಲ ಗೀಲ ಅಂತೇಳಿ ವಿಚಾರ ಮಾಡಿದ್ರೆ ಹುಡ್ತಿದ್ದಾನ? ಹುಡ್ತಿದೀವ?
ಅಲ್ಲೋ, ನೀ ಹೇಳಿದ್ರಾಗೂ ಮಾತದ, ನೀ ಹೇಳೋದ್ರೊಳಗೂ ಅದ.
ಹಾಂ,
ಈಗ ನಾ ಮದುವೆ ಆಗ್ಬೇಕ ಆಗ್ಬಾರ್ದು ಅಷ್ಟೇ ಹೇಳ್ರಿ ನನಗೆ.
ಆಗ್ಬೇಡ.
ಅವ್ನು ಏನು ಕೇಳ್ತೀವೋ ಅವ್ನು ಕೇಳಬೇಡ. ಅವನ ಜೀವನದಾಗ ಉತ್ಸಾಹ ಇಲ್ಲ ಅವನಿಗೆ.
ಒಂದರ ಹೇಳ್ರು ನನಗೆ.
ಆಗು, ಮದುವೆ ಆಗು.
ನೋಡು ದೋಸ್ತ, ಒಂದು ಪಾಕಿಟ್ ಹಾಲು ಸಂಬಂಧ ಎಮ್ಮೆ ಕಟ್ಟಬೇಡ, ಭಾಳ ತಿಳಿಸಿ ಹೇಳಕತ್ತೀನಿ, ತಿಳ್ಕೊ.
ಥೋ ತೋ ತೋ ತೋ.
ನಿನಗೆ ತೇರಿ ಹೇಳಿದ್ದು ಅರ್ಥ ಆಗಿಲ್ಲ, ನಿನಗೆ ಪ್ರಾಕ್ಟಿಕಲೇ ತೋರಿಸ್ತೀನಿ ಬಾ, ಅವಾಗ ಗೊತ್ತಾಕತ್ ನಿನಗೆ.
ನಡಿಯೋ ದೋಸ್ತ, ಏನಪ್ಪ
ಎದಕ್ಕೆ ಬರಮ್ಮ, ಸುಮ್ಮನೆ ಕೆಲಸ ಇಲ್ಲ ಬಗ್ಸಿ.
ಏ ನಾಷ್ಟ ಮಾಡಿಸ್ತೀನಿ ಬರೋ ಮನ್ಯಾಗ,
ನಾಷ್ಟ ಮಾಡ್ಸಂತ
ನಾಷ್ಟ ಮಾಡಿ ಅವಲಕ್ಕಿ ಮಾಡಿಸ್ಬಿಡು.
ನಾಷ್ಟ ಮಾಡಿಸ್ತೀನಿ ಬರೋ. ಹಾಂ, ಅದು ನಾಷ್ಟ ಮಾಡತ್ತಿರ್ಬೇಕು.
ಏನು ಮಾಡ್ತಾವ ಅವಲಕ್ಕಿ ಮಾಡಿ ಸುಸ್ಲ ಮಾಡ್ತಾವ. ಏ ಏನು ತೊಗೊಳತ್ತೀವ?
ಏ ಏನಿಲ್ಲ ನೋಡ್ರು,
ಏನೋ ಸಿಕ್ಕಂಗಾಯ್ತು, ಸಿಕ್ಕಂಗಾಯ್ತು ನೋಡು.
ಏ ಏನಿಲ್ಲ ನೋಡ್ರಿ,
ಹಾಂ ಕುಂದ್ರ ಮೇಲೆ ಬಾರ.
ಕೊಡ್ರಿ ಕೊಡ್ರಿ. ಹ್ಞೂ ಏ ಕಿನಾ, ನಮ್ಮ ದೋಸ್ತರು ಬಂದ್ರ ಚಾ ನಾಷ್ಟ ಮಾಡ್ಕೊಂಬಾ.
ಹಾಂ, ಸಕ್ರೆ ಇಲ್ರಿ.
ಸಕ್ರೆ ಇಲ್ಲ
ನಮಸ್ತೆ.
ಹಂಗೆ ಮಾಡ್ಕೊಂಬಾ, ಸಕ್ರೆ ಇಲ್ಲ ಅದಕ್ಕೆ.
ಸಕ್ರೆ ಇಲ್ಲ ಹೆಂಗೆ ಕುಡಿದ್ವ ನೀ ಭಾರಿ ಅಲ್ಲ.
ಸಕ್ರೆ ಇಲ್ಲ ತೊಗೊಂಬರ್ತೀನಿ ತಡಿ, 2 ನಿಮಿಷ.
ಹಾಂ, ನಿಂದರಿ ಸ್ವಲ್ಪ,
ಸಕ್ರೆ ತೊಗೊಂಬರ್ತೀನಿ ತಡಿ.
ನಿಂದರ್ರಿ ಇಲ್ಲಿ, ಇಲ್ಲಿ ಬರ್ರಿ.
ಯಾಕೆ ಏನಾಯ್ತು?
ಯಾರ್ದ ಹೂವು?
ಏ ಅಲ್ಲಿ ಬಿದ್ದಿತ್ತಳ ದಾರ್ಯಾಗ, ಅಲ್ಲಿ ದಾರ್ಯಾಗ ಬಿದ್ದಿತ್ತಳ.
ಎಲ್ಲಿ ಹೂವ?
ಅದು ನಿನಗೆ ಕೊಡಾಕೆ ತೊಗೊಂಬರ್ತಿದ್ದೆ, ನೆನಪಾರ್ತು ತಗೋ.
ಹೂವ ತಳಗ್ ಇನ್ನ ಏನೈತಿ ನೋಡ. ಹಾ ಅಮ್ಮ, ಲಿಫ್ಟಿಕು ಎಲ್ಲಿರಿ?
ಆ ದಾರ್ಯಾಗ ಬಿದ್ದಿತ್ತು ನಿನ್ನ ಸಂಬಂಧ. ಇಲ್ಲೇ ಇಲ್ಲೇ.
ಏನಿದು ದಾರಿ ಬಿದ್ದು ಒಣಗದ? ಹಾ, ಏನು ಎರಡು ಲಿಫ್ಟಿಕ್ ಇದು ಎರಡು ಒಮ್ಮಲ್ಲಿ ಬಿದ್ದಿತ್ತೆ ಕೆಳಗಡೆ ರೀ.
ಏ ಮತ್ತೇನು ಮಾಡಲಿ ಅದು? ನಿನಗೆ ಬರ್ತಾ ತೊಗೊಂಬಂದಿನ, ನಿನಗೆ ಬರ್ತಾ ತೊಗೊಂಬಂದಿನಿ.
ಸುಳ್ಳು ಆಡ್ಬೇಡ್ರಿ, ನಿಜ ಹೇಳ್ರಿ. ಯಾರ ಜೊತೆಲಿ ಅದ?
ಇಲ್ಲ ಸುಳ್ಳು ನಿನ್ನ ಮುಟ್ಟ ಹೇಳ್ತೀನಿ, ನಿನ್ನ ಮ್ಯಾಗ ಆಣಿಗೂ ನಿಂದೆ, ನಿಮ್ಮ ಅವ್ನ ಮ್ಯಾಗ ಆಣಿಗೂ ನಿನ್ನ ಇಲ್ಲಿ.
ನನ್ ಮೇಲೆ ಆಡಾಕ್ಬೇಡ್ರಿ. ಯಾರ್ ಜೊತೆಲಿ ಕನೆಕ್ಷನ್ ಇದೆ ಹೇಳ್ರಿ. तू किसके साथ गया था? कौन है लड़की? मुझे बोल अभी जल्दी बोल.
ಏ ಕೋಣ್ಗೇನು ತರ್ತೀನಂತ, ಅದು ದಾರ ಬಿದ್ದಿತ್ತ.
क्या कौन कौन? ಯಾರ ಯಾವಳು ಅವಳು? ನನ್ ಬೇಕೀಗ ಅವಳು.
ಯಾರು ಇಲ್ಲಪ್ಪ ಮರ ಐತಿ, ಇಲ್ಲಿ ದಾರ ಬಿದ್ದಿತ್ತದು, ಅದಕ್ಕೆ ತೊಗೊಂಬಂದು ಕೊಟ್ಟಿನಿ ನಿನಗೆ.
ಯಾರವಳು? ಎಲ್ಲಿದಾರಿ? ಇವೆರಡು ಎರಡು ಜೊತೆಲೆ ಬಿದ್ದಿದ್ದ?
ಎರಡು ಜೊತೆಗೆ ಬಿದ್ದಿದ್ದು.
ಹೆಂಗ್ ಬಿದ್ದಿರ್ತಾರ್ರಿ?
ಏ ಬ್ಯಾರ ಹೋಗದ್ ಹೋಗಿದ್ರೆ ನಿನ್ನ ಸಮ.
ಹಾ ನೋಡ್ರಿ, ನಾಟಕ ಮಾಡ್ಬೇಡ್ರಿ, ಹೇಳ್ರಿ ಸೀದಾ ನನ್ಗ.
ಏ ನಾಟಕ ಇಲ್ಲವ, ನಾಟಕ ಇಲ್ಲ. ಈಗ ನಿಮ್ಮ ಅವ್ರ ಮ್ಯಾಗ ಆಣಿ, ನಿಮ್ಮ ಅಪ್ಪನ ಮ್ಯಾಗ ಆಣಿ.
ನಮ್ಮ ಅವನ ಮೇಲೆ ಹಾಕ್ತೀರಿ, ನಿಮ್ಮ ಅವನ ಮೇಲೆ ಹಾಕ್ರಿ ಆಣೆ.
ಏನು ಕೋನಪ್ಪ ಅನ್ನತ್ ಹಿಂದೆ ಮಾತಾಡಕತ್ತಾಳಲ್ಲ.
ಮುಂಬೈಗೆ ಹೋಗಿದ್ದಲ್ಲ 2 ವರ್ಷ ದುಡ್ಯಾಕ ದೇಶಕ್ಕೆ, ಅಲ್ಲಿ ತಗೊಂಬಂದನ ಬರಾಗ.
ಹ್ಞೂ, ಏ ನನಗೊಂದು ಅಲ್ಲಿ ಕೇಳಂತ ಹೇಳೋ, ಅವ್ರ ಕಡೆ ಯಾವ್ದಾರ ಇದ್ರ
ಹ್ಞೂ ತಡಿ, ಇದು ಅದು ಮುಗಿಲಿ, ಜಗಳ ಮುಗಿಲಿ, ನಿಂದು ಚಿಕಾಸ್ತೀನಿ ನೋಡಲ್ಲಿ.
ಜಗಳ ಮಾಡತ್ರಿ ಏನವ್ರು?
ಮತ್ತೇನು ಡ್ಯಾನ್ಸ್ ಮಾಡತ್ತಾರನ?
ಮತ್ತು ಕೋನಪ್ಪನ ಅಂದರು.
ನಿಂಗೆ ಹಿಂದೆ ಇರ್ತಾಗ.
ಏ ಇಲ್ಲ ಮರೆ.
ಹೇಳ್ರಿ ಯಾರ ಅಕ್ಕಿ?
ಏ ನಿನಗೇನು ತಲೆಯಲ್ಲಿ ಕೆಟ್ಟದೇನ? ಹೂವು ತಂದು ಕೊಟ್ರೆ ಜಗಳ ಮಾಡೋದೇನ?
ಏನ್ ತಲೆಗೆ ಕೆಟ್ಟದ? ಏನು ಹೂವ ತಂದು ಕೊಟ್ಟಿರಿ? ಹಾ, ಯಾ ನನ್ ಗೊತ್ತಿಲ್ರಿ ಅಕ್ಕಿ ಯಾರ.
ಮತ್ತೇನದು ಯಾರಿಗೆ ವೇಸ್ಟ್ ಆಗ್ಬಾರ್ದು ಅಂತ ಹೇಳಿ ಲಿಪ್ಸ್ಟಿಕ್ ಅವ ತಂದು ಕೊಟ್ಟೆ.
ನನ್ ಮುಂದ್ ಕರ್ಕೊಂಡ್ ಬರ್ಬೇಕು ಅಕ್ಕಿ ಯಾವ ಒಳದಳ.
ಏ ಬಿದ್ದಿದ್ದು ಹೂವು ತಂದು ಕೊಟ್ಟೆ ನಿನಗೆ.
ಏನ್ ಬಿದ್ದಿದ್ದು? ಹಾ, ಇಲ್ಲಿ ಬಿದ್ದಿದ್ದು ಯಾರಂತ ತಗೊಂಡ್ ಬರ್ತಾರ?
ಹಾಂ, ಹೂವು ಲಿಪ್ಸ್ಟಿಕ್ ಬಿದ್ದಿತ್ತು. ಏ ಯಾಕೆ ತೊಗೊಂಬರಂಗಿಲ್ಲ, ವೇಸ್ಟ್ ಆಗ್ಬಾರ್ದು ಅಂತ ಹೇಳಿ ತಂದು ಕೊಟ್ಟಿನಿ.
ಹಾ, ಏ ನನ್ ಗೊತ್ತಿಲ್ರಿ ಅಕ್ಕಿ ಯಾರಂತ ಹೇಳ್ಬೇಕಷ್ಟೇ.
ತಲೆಯಲ್ಲಿ ಕೆಟ್ಟದೇನ?
ತೂ ಮುಜೆ ಬೋಲ್ ಕೋನೆ वो ಲಡ್ಕಿ.
ಏ ಕೋಣಕ್ಕೆ ಕೋಣಗಿನ ಎಲ್ಲ ತಂದು ಕೊಡ್ತ,
ಹಾ, ಹೂವ ಬೇಡ್ರಿ, ಲಿಫ್ಟ್ ಕೂಡ ಅಲ್ಲೇ ಬಿದ್ದಿರ್ತಾರ.
ಎರಡು ಕುಡಿಯ ಬಿದ್ದಾವಲ್ಲಿ.
ಹೆಂಗ್ ಬಿದ್ದಿರ್ತಾರಿ ಎರಡು ಅಲ್ಲೇ?
ಏ ನಾ ಏನ ಒಕ್ಕೊಂಡ್ ತಗೊಂಬಂದಿನಿ ಏನ?
ಹಾ, ನೀವು ಬೇರೆ ಕಡೆ ಕನೆಕ್ಷನ್ ಐತಿ ನಿಮ್ದು.
ಏ ತಲೆಯಲ್ಲಿ ಕೆಟ್ಟದೇನು ನಿಂದು?
ನಾನ್ ತಲೆ ಅಲ್ರಿ, ನಿಮ್ ತಲೆ ಕೆಟ್ಟದ.
ಏ ನಿನ್ನ ಅಲ್ಲಿ ಪಾಪ ಹೋಲ್ ನಾನು ಹೇಳ್ತಾ ಹಾಕೋತಾಳ ತೊಗೊಂಬಂದ್ರೆ.
ನನ್ ಗೊತ್ತ ಮೊದ್ಲು ಅಕ್ಕಿ ಯಾವಳದಳ ಕರ್ಕೊಂಡ್ ಬರ್ಬೇಕು ನನ್ ಮುಂದ.
ಏ ನೀ ಜಗಳ ಮಾಡ್ಬೇಡ ಮತ್ತೆ ನೋಡು, ಬಂದು ಕೊಟ್ಟೆ ಬಿಡ್ತೀನಿ ನಿನ್ನ.
ಏನ್ ಕೊಡ್ತೀಯಾ? ಹಾ, they they ಮುಜೆ.
ಹಾಂ ಏ ನಿನ್ನ ಹೋಗಿ ಮನೆಗೆ ಹೋಗು, ಸಕ್ಕರೆ ತೊಗೊಂಬರ್ತೀನಿ.
ಹಾ, ಯಾಕೆ ಮನೆಗೆ ಹೋಗ್ಲಿ ನಾನು? ಮೊದ್ಲು ಕರ್ಕೊಂಡ್ ಬರ್ಬೇಕು ಅವಳಿಗ.
ಏ ಅಲ್ಲಿ ದೋಸ್ತರು ಬಂದ್ರೆ ದೋಸ್ತರ ಮುಂದೆ ಜಗಳ ಮಾಡಕ್ ಹೋಗ್ಬೇಡ, ಹೋಗ.
ಮೇರಾ ದಿಮಾಗ್ ಖರಾಬ್ ಮತ್ ಕರ್, ಮೈ ಅಭಿ ಬೋಲ್ ರही ಹೂಂ. ಕರ್ಕೊಂಡ್ ಬರ್ಬೇಕು.
ದೋಸ್ತರ ಮುಂದೆ ನನ್ನ ಮರ್ಯಾದೆ ತೆಗಿಬೇಡ, ಸುಮ್ಮ ಹೋಗು. ಚಾ ಸಕ್ಕರೆ ತರ್ಕ.
ಏನ್ ದೋಸ್ತ ಅವ್ರ ತಮಾಷೆ ನೋಡ್ಲತ್ತಾರ? ಏನ್ ದೋಸ್ತ
ಏ ದೋಸ್ತ, ಚಾ ನಾಷ್ಟ ಅಂದಲ್ವ ನೀನು?
ಏನು ಮಷಿನ್ ನೋಡ್ತಾರೆ ನೀ ಮಾಡತ್ತಿ ಹಿಂಗ? ಏ ಇಲ್ಲೇ ಬೂಸ್ಟ್ ಕುಡ್ಸಾತಳ ದೋಸ್ತರ ನಮಗ.
ನೋಡು, ಇಲ್ಲಿ ಜಗಳ ನಡ್ತದ, ಇವ್ರಿಗೆ ಚಾಯ್ ಬೇಕಂತ.
ನೀವ ಸ್ವಲ್ಪ ತಡ್ರಿ, ಸ್ವಲ್ಪ
ಚಾಯ್ ಚಾಯ್ ತುಮ್ ಲೋಕೋ
ಬೋರ್ಮಿಟ
ಸ್ವಲ್ಪ ತಡ್ರಿ.
ಗಾ
ಬೋರ್ಮಿಟ ಬೂಸ್ಟ ಎಲ್ಲ ಕುಡ್ಸ, ಸ್ವಲ್ಪ ತಡ್ರಿ.
ಬೋರ್ಮಿಟ ಬೇಕು ನಿಮಗ? ಹಾ, ಜಗಳ ಇಲ್ಲಿ ಜಗಳ ನಡ್ಲತ್ತದವ, ನಿಮಗ್ ಬೋರ್ಮಿಟ ಬೇಕು.
ಏ ಅವ್ರಿಗೆ ಯಾಕ? ಏ ನನ್ನ ದೋಸ್ತರ ಅದಾರ ಅವ್ರು, ನಾ ಕರ್ಕೊಂಬಂದಿನ ಅವ್ರಿಗೆ.
ಅಲ್ರಿ, ಅದು ಆ್ಯಕ್ಚುಲಿ ಹೂವು ಕೆಳಗೆ ಬಿದ್ದಿತ್ರಿ ಅಲ್ಲಿ
ಹಾಂ ಹೇಳ್ರಿ ದೋಸ್ತ್ರ, ಹೇಳ್ರು. ನೀವು ನೋಡಿದ್ರಲ್ಲ ದೋಸ್ತ್ರ, ನೀವು ನೋಡಿದ್ರಲ್ಲ, ಹೇಳ್ರು.
ಹಾ, ಅದೇ ಆಪ್ಕಿ ದೋಸ್ತ್ ಆಪ್ಕಿ ದೋಸ್ತ್ ಆಪ್ಕಿ ಬಾರೆ ಮೇ ಬೋಲೆಗೆ ನಾ.
ನೋಡ್ರಿ. ವೈನ್ಯಾರ ಹೇಳೋದು ಕೇಳ್ರಿ, ಹಂಗ
ಅವ್ರ ಉಸ್ಕೋ ಪುಚ್ಚ
ನನ್ಗೇನ್ ಹೇಳ್ಬೇಡ್ರಿ, ನನ್ ಗೊತ್ತು ಅಕ್ಕಿನ ಅವನ ಜೊತೆಲಿ ಅದಾರ ಯಾರಾದ್ರು.
ಇಲ್ಲ ಮಾರೈತಿ, ಅಲ್ಲಿ ದಾರ್ಯಾಗ ಸಿಕ್ತು,
ಬರಾಗ
ಎಲ್ಲಿ ದಾರಿ ಇದು? ಲಿಫ್ಟಿ ಕೂಡ ಅಲ್ಲಿ ದಾರಿ ಎಲ್ಲಿ ಸಿಗ್ತದ್ರಿ?
ಇಲ್ಲೇ ದಾರ್ಯಾಗ ಸಿಕ್ತು.
ದಾರ್ಯಾಗ
ಅವ್ರು ಕೇಳಲ್ಲ ದೋಸ್ತರಿಗೆ,
ಹಾ, ದೋಸ್ತರು ಕೂಡ ನಿನ್ಗೆ ಹೆಲ್ಪ್ ಮಾಡ್ತಿರ್ಬೋದು.
ಬಿದ್ದಿತ್ರಿ ವೈನ್ಯಾರ.
ಅವ್ರು ಯಾಕೆ ಹೆಲ್ಪ್ ಮಾಡ್ತಾರ? ಅವ್ರು ಚಾ ನಾಷ್ಟ ಮಾಡಕ್ ಬಂದಾರ, ಅವ್ರು ಚಾ ಕುಡಿಯಕ್ ಬಂದಾರ ಅವ್ರ ಮನೆಗೆ, ಹೆಲ್ಪ್ ಮಾಡಕ್ ಬರ್ತಾರೆ ನಿನಗೆ.
ಹಾ, ಮತ್ತೆ ದೋಸ್ತರು ಹೆಲ್ಪ್ ಮಾಡ್ತಾರ. ಹೌದು, ಚಾ ಕೊಡ ಬರ್ತಾರ.
ಇಲ್ರಿ, ದಾರ್ಯಾಗ ಲಿಪ್ಸ್ಟಿಕ್ ಅದು ಬಿದ್ದಿತ್ರಿ,
ಬರೇ ಸಂಶಯ ಪಟ್ಕೋತ.
ಆ ಲಿಫ್ಟ್ ಮೇಲಿಂದ ಇಲ್ಲದ ಇಸ್ಕೆ ಕ್ಯಾಪ್ ಕಿದಾರೆ.
ತೊಂದ್
ಈಗೇನ ಹೊಸ ತಂದು ಕೊಡ್ಲಿ ಅದನ್ನ?
ಹೊಸದಲ್ಲ, ಎಲ್ಲೇ ಅದ ಇದರ ಬಿಚ್ಚಣಿಗೆ ಎಲ್ಲದ ಹಂಗೆ ಅಲ್ಲ.
ಅದು ಹ್ಯಾಂಗಿತ್ತು ಹಂಗೆ ತಂದು ಕೊಟ್ಟಿನಿ, ಬೇಕಂದ್ರೆ ಹೊಸ ತಂದು ಕೊಡ್ತೀನಿ, ಜಗಳ ಮಾಡಬೇಡ ಹೋಗು.
ಅಕ್ಕಿನ ಹತ್ರ ಬಿಟ್ಟು ಬಂದಿರ್ಬೋದು ನೀನು. ಜಾಗ ಏನ ನೀನ್ ಮಾಡ್ಲತ್ತಿದ ಅಂತ ಅಂತ ಕೆಲಸ ಮಾಡ್ಲತ್ತಿ ನೀಚಾಗಿ.
ಏ ನೀ ನೋಡಿ ಕಣ್ಣಾರೆ?
ಥೂ, ಏನ ಇಂಥವೆಲ್ಲ ನೋಡ್ತಾ ಇಲ್ಲ ಈಗ ನಾನು?
ಹಾ ಕಣ್ಣಾರಿ ನೋಡ್ಬೇಕು, ಕಿವ್ಯಾರಿ ಕೇಳಬೇಕು, ಅವಾಗ ಡೌಟ್ ಪಡ್ಬೇಕು.
ಹಾ, ಕಣ್ಣಾರೆ ನೋಡ್ದೆ ಈಗ. ಇದು ಏನದ?
ಏ ಅಲ್ಲಿ ದಾರ್ಯಾ ಬಿದ್ದು ತಂದು ಕೊಟ್ರೆ ಜಗಳ ಮಾಡ್ತೇನೆ ನೀನು.
ದಾರಿಯಲ್ಲಿ ಬಿದ್ದಿತ್ತು, ದಾರಿಯಲ್ಲಿ ಬಿದ್ದಿತ್ತೆ. ನೀನ್ ಕಸ ಆರ್ಸೋರಿದ್ದಿ
ಏ ನಿನ್ ತಲೆ ಕೆಟ್ಟಿದ್ದ ಮತ್ತೆ ಬಿದ್ದಿತ್ತು ತೊಗೊಂಬಂದು ಕೊಟ್ಟಿನಿ.
ಏನ್ ಅಂತ? ನಾನ್ ತಾಲಿ ಕಟ್ಟಿಲ್ರಿ, ನಿಮ್ ತಾಲಿ ಕಟ್ಟದ.
ಏನ?
ಹೆಂಡತಿ ತಗೊಂಡ್ಬರ್ತಾರ, ಇಂತ ತಗೊಂಡ್ಬರ್ತಾರ? ಹಾ, ಏನ್ ಆಫರ?
ಏ ಮತ್ತೆ ಆಫರ್ ಒಳಗೆ ಸಿಕ್ಕದ, ಫ್ರೀ ಅಂತ ಸಿಕ್ಕದ ತೊಗೊಂಬಂದಿನಿ.
ನೀವು ಸುಳ್ಳು ಆಡ್ಬೇಡ್ರಿ, ಈಗ ಹೇಳತ್ತೀನಿ. ಮೇರಿ ಅಮ್ಮಿ ಅಬ್ಬು ಕೋ ಬುಲಾਉਂಗಿ ಅಭಿ, ದೇಖ್ನಾ ಅಭಿ.
ಮಾರೈತಿ, ದೊಡ್ಡ ದೊಡ್ಡ ಜಗಳ ಮಾಡಬೇಡ, ನನ್ನ ಮಾತು ಕೇಳು. ನಿನಗೆ ಬ್ಯಾಡ ಅಂದ್ರೆ ಅದು ಎಲ್ಲಿತ್ತು ಅಲ್ಲೇ ಹೋಗೋದು ಬರ್ತೀಂತ.
ಏನ್ ದೊಡ್ಡ ದೊಡ್ಡ ಜಗಳ? ಹಾ, ಆಕಿ ಯಾವಲ್ರಿ ನನ್ ಬೇಕೀಗ. ಆಕಿ ಯಾವಳ್ದಳ ನನ್ ಮುಂದ್ ಕರ್ಕೊಂಡ್ ಬರ್ಬೇಕೀಗ.
ಯಾವಕ್ಕಿಲ್ಲ ಯಾವಕ್ಕಿಲ್ಲ, ಸುಮ್ಮನೆ ನಾನು BP ಏರಿಸ್ತಲ್ಲ, ಇದು ಎಲ್ಲಿತ್ತು ಅಲ್ಲೇ ಹೋಗೋದು ಬರ್ತೀಂತ.
ಏನ್ ಹೊಟ್ಟೆಗೆ ಏನ್ ತಿಂದಿರಿ? ಅನ್ನ ತಿಂದಿರಿ, ಏನ್ ತಿಂದಿರಿ? ಹಾ, ಏನ್ ಅನ್ನ ತಿಂದ್ರೆ ಇಂತ ಕೆಲಸ ಮಾಡ್ತಾ ಇರ್ಲಿಲ್ಲ ನೀವು.
ಏ ಏನು ಅನ್ನ ತಿತ್ತದ ಮತ್ತೇನು ತಿತ್ತದ? ತಾಲೇ ತಾ ಅಲ್ಲೇ ಹೋಗೋದು ಬರ್ತೀನಿ ತಾವು ತಾವು.
ಏನ್ ಆಕಿ ಕರ್ಕೊಂಡ್ ಬರ್ಬೇಕೀಗ
ಏ ತಡ್ರೋ ದೋಸ್ತ,
ನಾಷ್ಟ ಹೇಳಿದ್ರು.
ನಾಷ್ಟಗ. ಇಲ್ಲಿ ಜಗಳ ಮಾಡ್ತಾ ನಿಮ್ಗೆ ನಾಷ್ಟ ಬೇಕು ನಿಂಗ?
ತಡ್ರೋ, ಕೊಡು ಒಂದು 2 ನಿಮಿಷ ಕೊಡ್ರೋ. ಆಕಿ ಆಕಿ ಬಗೆಹರಿಸ್ಕ ಚಾ ಮಾಡಿಸ್ತೀನಿ.
ಕುತ್ಕೊಳ್ರಿ ಅಲ್ಲಿ,
ಕುಂದ್ರಿ ಕುಂದ್ರಿ ನೀವು. ನೋಡು ದೋಸ್ತರ ಮುಂದೆ ಅಸಹ್ಯ ಮಾಡಬೇಡ.
ಕುಂದರ್ ಕುಂದರ್.
ಏನು ಅದು ಎಲ್ಲಿತ್ತು ಅಲ್ಲಿ ಹೋಗೋದು ಬರ್ತೀನಿ, ಅದು ಎಲ್ಲಿತ್ತು ಅಲ್ಲೇ ಹೋಗೋದು ಬರ್ತೀನಿ.
ಮುಜೆ ಕುಚ್ ಭಿ ಪತಾ नहीं हो, ಮುಜೆ ಕುಚ್ ಪತಾ नहीं है. ಮೊದ್ಲು ಅಕ್ಕಿನ ಕರ್ಕೊಂಡ್ ಬರ್ಬೇಕು.
ಯಾರನ್ನ ಕರ್ಕೊಂಬರ್ಲಿ?
ಹಾ, ಯಾರ್ ಯಾರ್?
ದಾರ್ಯಾ ಬಿದ್ದಿತ್ತದು ಹೂವ.
तुझे पागल कुत्ता काटा है क्या? नीचे गिरा तो उठा कर लेकर आएगा किधर से भी?
ಏ, ಮತ್ತೆ ಬಿದ್ದಿತ್ತು ತೊಗೊಂಬಂದು ಕೊಟ್ಟಿನಿ ಹೇಳ.
ಏನ್ ಬಿದ್ದಿತ್ತು? ಎಲ್ಲೆಲ್ಲಿ
ಅದಕ್ಕೆ ಇಷ್ಟ್ಯಾಕ್ ದೊಡ್ಡದ್ ಮಾಡಕತ್ತಿ? ಅದಕ್ಕೆ ಇಷ್ಟ್ಯಾಕ್ ದೊಡ್ಡದ್ ಮಾಡಕತ್ತಿ?
ನನ್ ಗೊತ್ತು ರೀ, ನೀನ್ ಯಾರೋ ಯಾವ ಅದಳ.
ಅಲ್ಲ, ಬಂಗಾರದಂತ ಹೆಂಡ್ರಿ ಬಿಟ್ಟು ಕೇಸಿ ತಗಡಿ ಸಿಂಗಾರ ಮಾಡಕ್ ಹೋಗ್ಲೆ ನಾನು?
ಹಿಡ್ಕೊಂಡಿದ್ದಿ.
ಅದು ಎಲ್ಲಿತ್ತು ಅಲ್ಲೇ ಹೋಗೋದು ಬಂದ್ಬಿಡ್ತೀನಿ, ಕೊಟ್ಬಿಡು.
ನಾನ್ ಗೊತ್ತಿಲ್ರಿ.
ಸುಮ್ಮನೆ ಜಗಳ ಮಾಡಕ್ ಹೋಗ್ಬೇಡ ನೋಡ.
ಅಕ್ಕಿನ್ ಕರ್ಕೊಂಡ್ ಬರ್ಬೇಕು.
ಸುಮ್ಮನೆ ದೋಸ್ತರ ಮುಂದೆ ಅಸಹ್ಯ ಮಾಡ್ಬೇಡ ನನಗೆ.
ಮತ್ತೆ ದೋಸ್ತರ ಮುಂದೆ ಏನ್ ನಾಟಕ ಮಾಡತ್ತೀರಿ ನೀವು? ಇಂಥವೆಲ್ಲ ಕೆಲಸ ಮಾಡ್ತೀರಿ ನೀಚಾಗಿ.
ಆಮೇಲೆ ಅವ್ರು ಅವ್ರು ನಾಟಕ ಮಾಡ್ಸ್ಬಿಡ್ತಾರೆ.
ನಾಚಿಕೆ ಬರಲ್ಲ मुझे क्या पागल कुत्ता काटा है? हाँ, क्या मुझे पागल कुत्ता समझा है?
तू पागल कुत्ता ही है अभी।
मैं पागल? तू पागल कुत्ता है।
तू पागल है।
पागल कुत्ता है, इसलिए तू पागल कुत्ता है।
तू पागल कुत्ता है। तुम्हारा बाप पागल कुत्ता है।
तुम्हारे बाप
तुम्हारा माँ पागल कुत्ता है, इसलिए तू ऐसा बमड़े मार रहा है। तू ला, बोला।
मैं नहीं दूंगी।
ದೋಸ್ತ, ಏನೋ ಪಾಗಲ್ ಕೂತ ಅನ್ನಕತ್ತಾರಲ್ಲ.
ಪಾಗಲ್ ಕುತ್ತ ಅಂದ್ರ ಸಿಂಹದ ಮರಿ ಅಂದಂಗ.
ಮತ್ತೆ ಇಬ್ರು ಅನ್ನಕತ್ತಾರಲ್ಲ.
ಎರಡು ಪಾಗಲ್ ಕುತ್ತ ಅದಾವು.
ಮತ್ತು ನಾವು?
ನಾವು ದೊಡ್ಡ ಪಾಗಲ್ ಕುತ್ತಗಳು.
ಏ, ನಿನ್ಕಿ ದೊಡ್ಡ ಪಾಗಲ್ ಕೂತ ನಾನು.
ನೀ ದೊಡ್ಡ ಪಾಗಲ್ ಕುತ್ತಾನೆ.
ನಾ ದೊಡ್ಡ ಪಾಗಲ್ ಕೂತ.
ಅಲ್ಲಿ ಕ್ಯಾಮ್ರಾ ಅದ, ಅಲ್ಲಿ ತೋರಿಸ್ತೀನಿ ಬಾ.
हाँ, ನಡಿ. चल चल, अभी मुझे दिखाना है।
तेरे शादी तेरा को शादी ಹೋಕೋ. ಏ ದೋಸ್ತ, ಒಂದು 2 ನಿಮಿಷ ತಡ್ರೋ, ಬರ್ತೀನಿ. ಕ್ಯಾಮ್ರಾ ಅದು ಬಾ.
ನೋಡ್ತೀನಿ ಯಾವ
ಕ್ಯಾಮ್ರಾ ಬಾ, CC ಕ್ಯಾಮ್ರಾದಾಗೆಲ್ಲ ಗೊತ್ತಾಗಲ್ಲ ಬಾ.
ಎಲ್ಲಿ ಹೋದ್ರು ಅವ್ರು?
ಯಾರು?
ಅವ್ರಿಬ್ರು ಗಂಡ ಹೆಂಡ್ತಿ.
ಅವರಿಬ್ರ ಆಧಾರ್ ಕಾರ್ಡ್ದು KYC ಮಾಡ್ಸೋ ಹೋಗ್ಯಾರ.
ಓ ಹೌದಲ್ಲ. ಮತ್ತು ನಮ್ಮನೇನು ಮನೆ ಮುಂದೆ ಕುಂದ್ರಿಸಿ ಹೋದಲ್ಲ.
ಏ ದೋಸ್ತ, ರಾಷ್ಟ್ರ ಒಳ್ಳೆ ಬರ್ತಾರ ತಡಿ, ವೇಟ್ ಮಾಡು.
आज तो करूंगी उसकी मैं।
ರಮೇಶ.
ಹಾಂ.
ಸ್ವಲ್ಪ 2 ನಿಮಿಷ ನಿಮ್ದು CC camera check ಮಾಡಿಸ್ತೀನಿ.
ಆಯ್ತು, ಚೆಕ್ ಮಾಡಿರಿ.
ಹಾಂ ಸರಿ, ಒಂದು ನಿಮಿಷ ನೋಡಿ.
कितना टाइम लगा रहे हो?
ಹಾಂ, ನೋಡಿ ನೋಡ್ರಿ, ಈಗ ಅಲ್ಲಿಂದ ಬರತ್ತೀವಲ್ಲ, ಈಗ ಅಲ್ಲಿ ತಳಗ ಹೂವು ಬಿದ್ದಿತ್ತಲ್ಲ, ತೊಗೊಂಡೆ ಹೂವು ಲಿಪ್ಸ್ಟಿಕ್ ತೊಗೊಂಬರತ್ತೀನಲ್ಲ, ನೋಡು ನೋಡು. ನನ್ನ ಮ್ಯಾಗ ಸುಮ್ಮ ಸುಮ್ಮನೆ ಡೌಟ್ ಪಡ್ತಿ ನೋಡು. ಮತ್ತು ನಿನ್ನ ಮ್ಯಾಗ ನಾಡು ಜೀವ ಅದಿ ನೀನು ನೋಡಿ. ರಮೇಶ್ sir, thanks sir. Sir, thanks ರೀ, ಬಾ.
सॉरी ರೀ, ನಂಗೆ ಗೊತ್ತಿರ್ಲಿಲ್ಲ. आप बहुत अच्छे हो, इसलिए तो मैंने शादी की आपके साथ।
ನೀನು ಫಿರ್ ನಮ್ಮ ದೋಸ್ತರು ಭಾಳ ಆಯ್ತು ಕೂತು ಚಾ ಮಾಡ್ಕೊಂಬ ಮೊದಲು.
ಹಾ ರೀ, ಸರಿ, ಮಾಡಿಕೊಡ್ತೀನಿ.
ಚಾ ಬೇಡ, ಚಾ ಬೇಡ.
ನಾಷ್ಟ ಮಾಡ್ಕೊಂಡು ಬರ್ತೀನಿ ರೀ ಅಣ್ಣವ್ರೆ.
ನಾಷ್ಟ ಮಾಡ್ಕೊಂಬರ್ರಿ, ನಾಷ್ಟ.
ಟೈಮ್ ಆಗೈತಿ, ಭಾಳ ಆಯ್ತು, ಅವ್ರು ಹೊಟ್ಟೆ ಹಸ್ತೈತಿ, ನಾಷ್ಟ ಮಾಡ್ಕೊಂಡ್ ನಾನು ಇಲ್ಲೇ ಕುಂದಿರ್ತೀನಿ ದೋಸ್ತರು.
ಸರಿ, ಹಾ, ನೀವು ಕೂತ್ಕೊಳ್ಳಿ, ನಾ ಹಾ ಹಾ.
ಚಾ ಬೇಡ್ರಿ, ಚಾ ಬೇಡ.
ನೋಡಪ್ಪ ಮದುಮಗ, ಹಿಂಗೈತಿ ಮದುವೆ ಬೇಕಾ ನಿನಗೆ?
ಯಪ್ಪ.
ಬರೀ 1% ನೋಡಿ ಈಗ ನೀ. ಮುಂಜಾಳೆದ ಮುಸ್ರಿ ತಿಕ್ಕಬೇಕು, ಒಗ್ಯಾನ್ ಒಗಿಬೇಕು, ಅಡ್ಗೆ ನಾನೇ ಮಾಡಬೇಕು. ಮತ್ತು ರಾತ್ರಿ ಬಂದು ಕೇಸಿಂದ ಕಸ ಗಿಸ ಎಲ್ಲ ಗುಡಿಸಿ ಕೇಸಿಂದ ಆಕಿ ಊಟ ಮಾಡಿ ಮನಗಿಸ್ಬೇಕು. ಅಲ್ಲ, ನಂದು ಇಷ್ಟೆಲ್ಲ ನೋಡಿದ ಮ್ಯಾಗೂ ನೀ ಮದುವೆ ಆಯ್ತಾ?
ಮತ್ತೆ ಇವ ನೋಡಿದ್ರ ಆಗ್ಬೇಕಂತನ್ಲೋ ನೀನು.
ಅವಂದು ಅದೇ ಪರಿಸ್ಥಿತಿ ಐತಿ, ನಿನ್ನ ಹಳ್ಳ ಕೆಡ್ಬೇಕು ಹಂಗೆ ಮಾಡತ್ತಾನವ.
ಈಗ ನೀರಿಲ್ಲಾರ ಬಾವಿ ಬಿದ್ರೆ ಏನಾಕ್ಕದ?
ಸಾಯ್ತಾನ.
ಹಾ, ನಾವಿಬ್ರು ಬಿದ್ದೇವಿ, ಇನ್ನೊಬ್ಬನ ತೊಗೊಂಡ್ಬೀಳ್ಬೇಕಂತೇಳಿ.
ಹಾಂ ಹಾಂ ಅಂದ್ರೆ ನನ್ನ ತೊಗೊಂಡು ಹೋಗ್ಬೇಕಂತ ಮಾಡ್ರಿ.
ಹಾ, ಬಿದ್ದ ಮೇಲೆ ಗೊತ್ತಾಗೋದಲ್ಲ ಅದ್ರ ಏನೈತೈತಿ ಆಳ. ಅದಕ್ಕೆ ಸುಮ್ ಮ್ಯಾಗ ನಿಂತು ನೋಡಿದ್ರೆ ಏನು ಗೊತ್ತಾಗಿಲ್ಲ.
ಡೇಂಜರ್ ಅದಿರೋ ನಾನು. ಹೇಳ್ಬೇಕಂದ್ರೆ ನನ್ನ ಪಾಲಿ ದೇವ್ರಮ್ಮ.
ಕಲ್ಲಾಗೆ ತೋರಿಸಿದೆ ನಿನಗೆ ನಾನು.
ಹಾ.
ಏನೋ ಬಾಜು ಇದ್ದ ದುಶ್ಮನಾಗಿ ಅಲ್ಲ ನನಗೆ.
ದುಶ್ಮನ್ ಅಲ್ಲಪ್ಪ, ನೀನು ಬೀಳು ನೀನು.
ಅಂದ್ರೆ ನೀವು ಬಿದ್ದರೆ ನಾನು ಬೀಳ್ಬೇಕಲ್ಲಿ.
ಅಲ್ಲ, ಬೀಳಕ್ಕಿಂತ ಮೊದಲೇ ತಿಳ್ಕೊತಾವ ಹೇಳಿದ್ರ ನಾನು ಅಲ್ಲಿ ಹೇಳಕತ್ತಿದ್ದೆ.
ಮೊದಲೇ ತಿಳ್ಕೊ.
ದುಶ್ಮನ ಕಾಯ ಅಂದ್ರೆ ಬಗಲ್ ಮೇ ಹೈ.
ಇಲ್ಲ, ಬಗಲ್ ಮೇ ಇಲ್ಲ.
ತಿಳ್ಕೊ ಈಗ.
ನಾ ಏನಂದೆ, ಪ್ರಾಕ್ಟಿಕಲ್ ನೀನು ಒಂದ್ಸಲ ಬಿದ್ದು ನೋಡಪ್ಪ ಮ್ಯಾಗ ಹೆಂಗ ಅನ್ಸದ್, ಮ್ಯಾಗ ನಿಂತ್ ನೋಡಿದ್ರೆ.
ಇಲ್ಲ. ಎಲ್ಲಿ ಬೀಳಿ ತೋರ್ಸಿಂದಲ್ಲ ಇಟ್ಟತನ.
ಇನ್ನೊಬ್ಬರು ನೋಡೇ ಕಲ್ಕೊಂಬಿಡು ನೀ, ಇನ್ನೇ ನೋಡ್ದಿಲ್ಲ ನಮ್ದು ಹೆಂಗಾಯ್ತು.
ಬರೇ ಒಂದು ಹೂವಿಗೆ ಈ ನಮ್ನಿ ಜಗಳ ಮಾಡಿದ್ರು ಅವ್ರು.
ಹಾಂ,
ಏ ಮರ್ಯಾವ, ಹಿಂದಿ ತಂದಾನ ಗೊತ್ತಾಗಲ್ಲ ನಿನಗ. ನೀನು ಯಾವ್ದ ಕರ್ನಾಟಕ ಚಲೋದ್ ನೋಡಿ ಮದ್ವೆ ಆಗು.
ಏ ಹಿಂದಿ ಇರಲಿ, ತಮಿಳ್ ಇರಲಿ, ತೆಲುಗು ಇರಲಿ, ಯಾವ್ದಾರ ಇರಲಿ, ಎಲ್ಲ ಒಂದೇ.
ಹಾಂ, ಸ್ವಚ್ಛ ಸ್ವಚ್ಛ ಹೋಲ್ಸೇಲ್ದಾಗೆ ತೊಳೆದ್ಲಲ್ಲ.
ಅದೇ ಹಣೆ ಬರ. ಎಲ್ಲಾರ ಮನೆ ದೋಸೆ ತೂತ ಹೆಂಗ, ಎಲ್ಲಾರ ಮನೆ ಜಗಳ ಹಂಗೆ ಇರ್ತಾವ ನೋಡು.
ನೀ ಭಾಳ ಡೇಂಜರ್ ನೋಡು ಆದ್ರೆ ನೀನು.
ಸುಮ್ಮ ಬ್ರಹ್ಮಚಾರಿ ಆಗ್ಬಿಡು ದೋಸ್ತ ನೀ.
ಸಾಕಪ್ಪ ಸಾಕು ನಿಮ್ಮಿಬ್ಬರು.
ಸುಮ್ಮ ಪಾಕಿಟ್ ಹಾಲು ಕುಡಿ, ಎಂದು ಎಮ್ಮೆ ಹಾಲಿಗೆ ಆಸೆನೆ ಪಡ್ಬೇಡ ನೀನು.
ಬರಬರ್ ದೋಸ್ತ್, ನೀ ಹೇಳಿದ್ರ ಒಂದು ಮಾತದ.
ಎಮ್ಮೆ ಹಾಲು ಹೋಗಿ ಮತ್ತು ಕ್ವಾಣದ ಹಾಲು ಹೋಗಿ ಮತ್ತು ಆಕಳದ ಹಾಲು ಹೋಗಿ ಏನೇನೋ ಹಾಲಾಗಿ ಲಾಸ್ಟಿಗೆ ನಿಂದು ಮುರಾ ಬಟ್ಟೆ ಆತದ ನೋಡು.
ಹಾಂ.
ಆಮೇಲೆ ಹಾಲ್ಕೊ ಹಾಲು ಹಿಡ್ಕೊಂಡು ಹೊಯ್ಕೊಂಡು ಅಡ್ಡಾಡ್ದೆ ಎಲ್ಲ ಕಡೆ ಊರು ತುಂಬ.
ಹಂಗೆ.
ಏನು ಮಾಡಕತ್ತೀರಪ್ಪ? ಯಾಕೆ ಕೂತಿರೋದು ಹಿಂಗ?
ಬಾಯ್ ಬಾ ಬಾ ಇಲ್ಲಿ ಕುಂದ್ರು ಬಾ.
ಯಾಕ್ರಪ್ಪ ಹಿಂಗೆ ಯಾಕೆ ಕೂತೀರಿ ನೀವು? ಹಾಂ, ಏನು ಕೆಲ್ಸದ
ಆ ನಮ್ಮ ದೋಸ್ತಗ ಹೆಣ್ಣು ಬೇಕತ್ತ, ನೀನೇ ಆತ ನೋಡು.
ಏಯ್, ಏನು ಮಾತಾಡ್ತೀಯ ನೀನು?
ಆಗ್ಲೇ?
ರೀ ಅವಳಿಗೆ ಎಷ್ಟ್ ಮಾಡ್ಲಿರಿ?
ಮತ್ತೇನ ಸಮಾಚಾರ?
ಏಯ್, ಗದ ಹಿಸಗ್ತಾನ ನೋಡಿ ಅಲ್ಲ.
ಎಲ್ಲ ಇಸಿಲಾರ್ದ ಇನ್ನೇನು ಹೆಚ್ಚಿಸ್ಬೇಕು?
ಇವನ್ ಮದ್ವೆ ಆಗಿವನ.
ಯವ್ವ, ಇವ್ ಕರ್ನಾನ ಹಟ್ಟ್ಯಾನ ಮದುವೆ ಆಗಲ್ಲ ನಾನು.
ಓ
ನೀ ಆಟ ಬೆಳಗದಿ ಯಾವ, ನೀ ಬಾರಿ ಅಲ್ಲ.
ನೋಡಪ್ಪ, ನಾನು ಇದ್ರ ಮ್ಯಾಗ ಏನು
ಏನು
ಯವ್ವ,
ಬಾಂಡೆ ನಿಂದೇನೆ ಹತ್ತಿದಿ ಮತ್ತೆ ಮಾಡ್ಕೊಂಡ್ ಕೆಸಿ ಅವ್ನು ಮದುವೆ ಆಗ್ಬೇಕತ್ತ ಅವನು.
ಚಪ್ಪಾಲೆ ಅವಂಗೇನ್ ಕಮ್ಮಿ ಆಗ್ಯದ? ಮದ್ವೆ ಆಗ, ನೀ ಬಾರಿ ಅಲ್ಲ.
ಹಾಕೇನಿ.
ಗೌರ್ಮೆಂಟ್ ಜಾಬ ನಂದು, ಗೌರ್ಮೆಂಟ್ ಜಾಬ.
ಏ, ಗೌರ್ಮೆಂಟ್ ಜಾಗ ನಿಂದು ಏನು ಗೌರ್ಮೆಂಟ್ ಜಾಗ ನೋಡಿನಳ.
ಜಾಗ ಅಲ್ಲ, ಜಾಬ ಜಾಬ ಕೆಲಸ, ಗೌರ್ಮೆಂಟ್ ಕೆಲಸ.
ಜಾಬ ಎದ್ರ ಕೆಲಸ?
ಯಾಕೆ ಆತಾಳು ನಂದದು.
ಯವ್ವ, ನಿಂದ ನೀ ಏನು ಇದಾದೆ ಬಿಡ ನೀನ.
ನೀ ಯಾರು?
ಏ, ತೆಗಿಯ ನೀನ ನಿಂದು. ಏ, ಸುಮ್ ಕುಂದ್ರು. ಅವನಾಗ ಇವನಾಗತ್ತ ನೋಡು ಒಂದ್ಳ.
ಏನ್ ಮಾಡತ್ತೀರಿ?
ನಾಷ್ಟ ಮಾಡ್ಕೊಂಬಂದಿಲ್ಲ?
ಹಾ, ಅಜ್ಜಿ ಕೂಡ ಬಿಟ್ಟಿಲ್ಲ ನೀನು? ಹಾ,
ಅಜ್ಜಿ ಕೂಡ ನಕಲಿ ಮಾಡತ್ತೀನ, ತಮಾಷೆ ಮಾಡತ್ತೀನಿ.
ಏನ್ ಮಾಡತ್ತಿ? तमाशे ಹೆಂಗ್ ಮಾಡ್ತಾರಾ? ऐसा कोई करता है क्या? हाँ, आपको शर्म नहीं आती है?
ಫಿರ್ ಕೈಸಾ ಕರ್ತಾ ಓ ಬುಡ್ಡಿ ಅಯ್ಯೋ, ಏ ಬುಡ್ಡಿ ಅಯ್ಯೋ,
उसकी तरह तो बुड्ढी को भी नहीं छोड़ रहा फिर। हाँ, ನಾಚಿಕಂದ್ರೆ ಏನ ಮಾಡ್ಲಪ್ಪ ನಾನು, ಸಾಕೈತ್ರಿ ನಿಮ್ ಕಾಲದ್ರಲ್ಲಿ ನಾನು.
ಆಯ್ ಏನಿಲ್ಲ ಅಯ್ಯೋ.
ಹೇಳ್ರಿ, ನಿಂದವ್ರ ಮುದ್ಕಿದ್ ಎಷ್ಟು ದಿನ ನಡ್ಲತ್ತದ? ಎಷ್ಟು ಇವ ನಾಟಕ ಎಷ್ಟು ದಿನ ನಡ್ಲತ್ತದ ಹೇಳ್ಬೇಕೀಗ.
ಏ ಆ ಮುದುಕಿ ವಯಸ್ಸೇನು, ನನ್ನ ವಯಸ್ಸೇನು
ಏನಾಯ್ತಿ ನಿಮ್ಗೆ?
ಮೊಮ್ಮಗದನ ಇದನ್ನ ಹುಡುಗಾಟ ಆಡಕತ್ತಾನ, ಅದನ್ನು ಏನು ನಮಗ ಇದು
ಹೇಳ.
ಹುಡುಗಾಟಾರ ಹಿಂಗ? ನೀನು ಹಂಗ ಮಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ರಿ, ಅವ್ನ ನಾಟಕ ಮಾಡ್ಲತ್ತಾನ.
ನಾನು. ಹಾಂ, ಮತ್ತೆ ಮಸ್ತ್ನಾಗ ನಾ ಕುಂದಿರ್ಬೇಕು, ಮತ್ತೆ ಹೆಂಗೆ ಕುಂದಿರ್ಲ?
ಹಾ, ಅವ್ನ್ ಮುಟ್ಲತ್ತಾನ, ಪ್ರೀತಿ ಕೊಡ್ಸ್ಲತ್ತಾನ.
ಹಾಂ, ಮುಟ್ಲಾಕತ್ತಾನಂದ್ರ ಮೊಮ್ಮಗದಾನ,
ನಾಯಿ ಕೂಡ ತಮಾಷೆ
ಏನ್ ಮೊಮ್ಮಗ ಹಿಂಗ್ ಪ್ರೀತಿ ಮಾಡ್ತಾರೇನು?
ಏ
ಆಯಿ
ಮಾಡ್ತೀನಿ ಈಗ ನಾನು.
ಹಾ, ಏನ್ ಅವನಿಗಂದ್ರೆ ನಾಚಿಕೆ, ನಿಮ್ಗಾದ್ರೂ ನಾಚಿಕೆ ಬರ್ಬೇಕು ಸ್ವಲ್ಪ.
ಕೂಡ ತಮಾಷೆ ಮಾಡ್ತಾನ. ಹಾಂ, ಅಯ್ಯ, ನಿನಗೆ ನಾಚಿಗೆ ಬರ್ಬೇಕು.
ಏ ವಯ ಬುದ್ಧಿ ಆಲಿಟ್ರಿ ವೈನಾರ.
ನಿಮ್ ನಾಚಿಕೆ ಬರ್ಬೇಕು ನೋಡಿ. ಅವನಿಗಂತೂ
ನೀ ಎಲ್ಲಿಟ್ಟಿ?
ತಮಾಷೆ
ನಾ ಆಯದೇನಿ,
ಬುದ್ಧಿ
ಏ ನೀವು ಸುಮ್ಮನೆ ಕೊಡ್ರಿ, ನಿಮಗೇನ್ ಗೊತ್ತು?
ಮಾಡೋದು ಗೊತ್ತಲ್ಲ, ಏನು ಗೊತ್ತಲ್ಲ.
ಮಗಳ ಮಗ ಮೊಮ್ಮಗದಾನ.
ಹಾ, ಏನ್ ಮೊಮ್ಮಗ ಹಿಂಗ್ ಗೊತ್ತು?
ಹಾಂ,
ಏನೈತಿ ನಿನ್ಗಾದ್ರೂ ನಾಚಿಕೆ ಬರಲ್ಲ ನಿನ್ಗ?
ಏ ವೈನಾರ, ಬುದ್ಧಿ ಐತಿಲ್ರಿ ನಿಮ್ಗೆ?
ಹಾ,
ಪಾಪ ಮುದುಕಿ ಕೂಡ ಮಾತಾಡ್ಕೋತ ಎಲ್ಲದಕ್ಕೂ ಅನ್ವರ್ ಪಡ್ಕೊಂಡ್ ಎಲ್ಲಿ ತಲೆಯಾಗ ಲದ್ದೆ ಐತಿ, ಬುದ್ಧಿ ಐತ್ರಿ ನಿಮ್ಗೆ?
ಏ ಬನ್ನಿ, ಸುಮ್ನೆ ಕುತ್ಕೋ. ಫ್ರೀ ಆಗಿ ಉಪ್ಪಿಟ್ಟು ತಿನ್ನಕ್ ಬಂದಿದ್ದಿ, ಸುಮ್ನೆ ತಿನ್ಕೊಂಡು ಹೋಗ್ಬೇಕು.
ಬೇಕಿತ್ತು ನೋಡಿ ನನಗೆ ಇದು ಉಪ್ಪಿಟ್ಟು ತಿನ್ನಕ್ಕೆ ಬಂದೆ ಫ್ರೀಯಾಗಿ ಬೇಕಿತ್ತು ನೋಡಿ ನನಗೆ. ಸುಮ್ಮ ಆರಾಮ್ ಕೂತಿದ್ದೆ.
ಅಲ್ಲೋ, ಇಟ್ಟಿಟ್ಟಿಗೆ ಜಗಳ ಅವ್ರದ್ದು.
ಇದೇ ಜಾತ್ರೆ ಇನ್ನೊಬ್ಬನ ತಳಬೇಕತ್ ಮಾಡಿದೆ, ನೀವು ಉಳ್ಕೊಂಡು ಅವನು.
ಸತ್ರು ಮದುವೆ ಆಗೋದಿಲ್ಲಪ್ಪ ನಾನು ಇವ್ರು.
ನಿನಗೆ ಸತ್ರು ಯಾರು ಹೆಣ್ಣು ಕೊಡೋದಿಲ್ಲ. ಅದು ಏನೋ
ಅಲ್ರಿ ಇದು ಲೆಕ್ಕ ಅಲ್ರಿ ಇದು.
ಏನ್ ಲೆಕ್ಕ
ಮೊಮ್ಮಗ ಕೇಸಂದ್ರ ಮಾಡ್ತಾನ.
ಏ, ದಿನ ಒಂದೊಂದ್ ಸರಿ ಬರೀ ಇದಕ್ಕೆ ಕಿರಿಕಿರಿ.
ದಿನಾಲು ಹಂಗೆ ಮಾಡ್ಲತ್ತಿ ದಿನಾಲು. ನಾ ದಿನ ನೋಡಿ ನೋಡಿ ಸಾಕಾಗ್ಬಿಟ್ಟದ.
ಏನಿತ್ತು ಸಂಶಯ?
ಯಾಚಿನೇ ಹೇಳ್ಬೇಡ, ಸುಮ್ಕೊ ಕುತ್ಕೋ.
ನಾ ಏನೋ ಅಂತ ಹೂವಪ್ಪ ಇಟ್ಕೊಳಕ್ಕೆ ಅಲ್ಲ ನಾನು. ಮಗಳ ಮಗ ಮೊಮ್ಮಗದನ ಕೇಸಂದ್ರ ಹೆಗಲ ಮೇಲೆ ಕೈ ಹಾಕಿ
ಸೀರೆ ಒಗದ್ ಹಾಕಿದ್ರು ಇಷ್ಟ್ ಸಂಶಯ ಮಾಡ್ತಾಳ ನನ್ ಮ್ಯಾಗ.
ಶಂಶ ನೀನ್ ಮಾಡ್ಲತ್ತಿ ಕೆಲ್ಸ ಹಂಗೆ ಮಾಡ್ಲತ್ತಿ.
ಮತ್ತೆ ಹಿಂಗ್ ಮಾಡಿ
ಮತ್ತೆ ಅಂತ ಫಾಲ್ತು ಕೆಲ್ಸನ ಮಾಡ್ಲತ್ತಿ. ನನ್ ಗೊತ್ತೈತ್ರಿ ನಿಂದು ಮತ್ತೆ ಈ ಮುದ್ಕಿಂದು ಎಷ್ಟು ದಿನನೇ ನಡ್ತಿರ್ಬೋದು.
ನಮ್ದು ಎಷ್ಟು ದಿನ ನಡಿಲಕ್ಕ ನಾವೇನು ಗಂಡನ ಮಾಡ್ಕೊಳಕ್ ನಿಂತಿಲ್ಲ. ನಿನಗ ಗಂಡ ನಿನಗಿರ್ತಾನ.
ಮತ್ತೆ ಏನ್ ಮಾಡ್ಲತ್ತಿದ್ರಿ? ನಾನೇ ನೋಡ್ದೆ ಮೊಮ್ಮಗದ್ರೆ.
ಮೊಮ್ಮಗದಾನ. ನೀನೇ ನೋಡಿದಿ ಮೊಮ್ಮಗದಾನ ಅಂತೇಳಿ ನಾ ಕೂತಿದ್ದೆವು.
ಹೌದ್ ಕೂತಿದ್ದಿ ನೋಡಿ, ಭಾರಿ ಚಲೋ ಕೂತಿದ್ರಿ.
ಇಲ್ಲ.
ಮತ್ತೇನ್ರಿ ಗಲ್ಲ ಚುಚ್ಚೋದು? ನನ್ಗೆ ಯಾವ್ದಾದ್ರು ಚುಚ್ಚಿದ್ರಿ ಹಂಗ?
ನೀ ಇಷ್ಟು ಮೀರ್ ಸಂಶಯ ಮಾಡ್ತಿ ಅಂದ್ರೆ ಬೇಡ, ನಾನು ನೀನು ಡೈವರ್ಸ್ ಕೊಡು ನಡಿ.
ಹಾ, ನಾನು ಹೋಗ್ತೀನ್ರಿ. ಆ ಮುದ್ಕಿನ್ ಜೊತೆಲೇ ಇರ್ರಿ ನೀವು.
ನೀವು ನೋಡು ಹಿಂಗದಾನ ಇಂತ ಅಡ್ಮುಟ್ಟ ಹೆಂಡ್ರನ್ನ ಹಾಕೇಸಂದ್ರ ಕೂತಿರ್ ನೋಡಿ ನೀವು.
2 ದಿವ್ಸ ಅಂತೇಳಿ ಸಂಭಾಳ್ಸ್ಕೊಂಡು ಹೋಗ್ಲಿ ಹೇಳು.
2 ದಿನ ಸಂಭಾಳಿಸ್ತದಿ, ಈಗಂತೂ ಡೈರೆಕ್ಟ್ ಕೊಟ್ಟು ಹೋಗಂದಿದಿ, ಹೋಗೊಳಕ.
ಏನದು ಏನದು?
ಹ್ಞೂ.
ಹೋಗೇ ಬಿಡ್ಲಿಕ್ಕೆ.
ಏನದು?
ಹೋಗೊಳಕ.
ಏನು ಕೊಟ್ಟು ಹೋಗಲಕ್ಕ?
ಮತ್ತೆ ಕಾಗದ ಕೊಟ್ಟು ಹೋಗೊಳಕ, ಡೈರ್ಸ್ ಕೊಟ್ಟು.
ಡೈರ್ಸ್ ಕೊಟ್ಟು ಹೋಗ್ಲಕ್ಕ.
ಹಾ, ಹೋಗೊಳಕ.
ದೋಸ್ತ, ಅವಲಕ್ಕಿ.
ಏ, ನಿಮ್ಗೆ ಅವಲಕ್ಕಿ ಹತ್ತ ನಮ್ದೇ ಮನಿ 3:12 ಆಗತ್ತದಿಲ್ಲಿ.
ಮನೆ ಕರ್ಕೊಂಬಂದ.
ಯಾವ ಮನೆ ತಕ್ಕರ್ದು ಅವಲಕ್ಕಿ ಕೊಡ್ತೀನಿ ಬಾ ಅಂತೇಳಿ ನಾಷ್ಟ ನಾಟಕ ಮಾಡ್ತೀನಿ. ಮುಂಜಾನೆ ಸುರು ಏನು ತಿಂದಿಲ್ಲ ನಾನು. ಮನೆಗೆ ಬಾ ನಾಷ್ಟ ಕೊಡ್ತೀನಿ ಅಂತೇಳಿ ಹೊರಗೆ ಕುಂದಿರ್ಸಿಲ್ಲ. ಅವನು ಮಾಡಿದೆ ಅವಮಾನ ಮಾಡ್ತೀರ ಏನೇನು? ನಮಗೆ ಕಿಮ್ಮತ್ತಿಲ್ಲ ಏನಿಲ್ಲ ಹೇಳಿ ಬೇ. ಮತ್ತೆ ನಾಷ್ಟ ಕೊಡ್ತೀನಿ, ಹೊರಗೆ ಕೂತಿದ್ದೆ ಸುಮ್ಮನೆ ನಾಷ್ಟ ಮಾಡಿಸ್ತೀನಿ ಬಾರಿ ಬಂದು.
ಏ ಯಪ್ಪ.
ನೋಡು, ತಪ್ಪಾಯ್ತು, ಮೇರಾ ಗಲತ್ವ ಟೀಕೆ. ಇನ್ನೇನು ಸರಿ ಆ ಮುದುಕಿ ಕೂಡ ಮಾತಾಡಕ್ ಹೋಗಂಗಿಲ್ಲ, ಆಯ್ತಲ್ಲ? ಸಮಾಧಾನ ಮಾಡ್ಕೋ. ಇನ್ನೇಮೇನು ಅನ್ನೋದಿಲ್ಲ, ಆಯ್ತಲ್ಲ? ನಿನ್ನ ಬಿಟ್ಟು ಇನ್ನು ಯಾರು ನೋಡಂಗೂ ಇಲ್ಲ, ಮಾತಾಡೋಂಗಿಲ್ಲ, ಆಯ್ತಲ್ಲ? ನಂದೇ ತಪ್ಪಾಗ್ಯದ, ಆಯ್ತಲ್ಲ? ನಂದೇ ತಪ್ಪಾಗ್ಯದ. ಹ್ಞೂ ಸಾರಿ, I am very sorry, ಆಯ್ತಾ? ನಿನ್ನ ಬಿಟ್ಟು ಕೇಸಿ ನಿನ್ನ ಯಾರು ನೋಡಂಗಿಲ್ಲ, ಯಾರು ನೋಡಂಗಿಲ್ಲಪ್ಪ. ದೇವ್ರಾಣಿಗೂ ಯಾರು ನೋಡಂಗಿಲ್ಲ, ಆಯ್ತು? ಏ, ಅವ್ ಗಂಡ ಹಿಡ್ದು ಆಯ್ತು, ಈಗ ಇನ್ನೊಂದ್ಸರಿ ಯಾರು ನೋಡಂಗಿಲ್ಲ. ನನ್ನ ಮಾತು ಕೇಳು. ಬೇಡ ಬೇಡ ಬೇಡ.
ಅಜ್ಜಿ ಈಗ್ಲೂ ಕೂಡ ಇಲ್ಲೇ ನಿಂತ್ಕೊಂಡು.
ಏ ಮುದುಕಿ, ನಡಿ ಹೊರಗ. ಏಯ್, ಕಂಪ್ಲೇಂಟ್ ಕೊಡಬೇಡ, ನಿನ್ ಬಿಟ್ಟು ಯಾರು ಹಚ್ಚಿಲ್ಲ. ಏ ಮುದುಕಿ, ನೀ ನಡಿ.
ಏಯ್, ನಾ ಯಾಕೆ ಹೋಗ್ಲೆ?
ಏಯ್, ನಡಿ.
ನಿನ್ಗೆ ನನ್ ಗಲ್ಲ ಹಿಡಿ ಅಂದಿದ್ದೆ ಬಂದು.
ನಿನ್ ಸಂಬಂಧ ನಾನು ಹೇಳ್ತಾ ಹೊಂಟೇಳ. ಒಳಗಡೆ ಆ ಮುದುಕಿನ ಕಳಿಸ್ತೀನಿ, ನಡಿ ಇಲ್ಲಿಂದ, ನಡಿ ಮೊದಲು ನಡಿ.
ಸೀರ್ಯಾನು ಸೂರ ನಾನು ಬಂದು ಗಲ್ಲ ಹಿಡಿ ಅಂದಿದ್ದಲ್ಲ ನೀನ ಚೀಲ. ಈಗ ಹೋಗಿ ಹೇಳ್ತಿ ಕಾಲು ಹಿಡ್ಕೊಂಬಂದು ನನಗೆ ಹೋಗತ್ತಿದಿ, ಹೊಕ್ಕಿನ ತಗೋ ಕುಂದ್ರು. ಹೋಗ್ ಹೋಗ್ ಹೋಗತ್ತ.
ನಡಿ.
ಅದೇ ಹೇಳ್ತಿ ಕಾಲು ಹಿಡ್ಕೊಂಬಂದು ಕಂಪ್ಲೇಂಟ್ ಅದಕ್ಕೆ ಹೋಗತ್ತ.
ನಡಿ ಮೊದಲೇ. ನಡಿ ಮೊದಲೇ.
ಅದಕ್ಕೆ ನಿನಗೆ ಯಾರು ಸೀರಿಯಸ್ ಹೋಗ, ನಾನು ಹಾಟೆ ಹೋಗು.
ನಡಿ ಹೊರಗೆ.
ಏನ್ ಏನು ಹೆಣ್ಣು ಹಾಳ ಮತ್ತೀವಿ ಹೆಂಡ್ರ.
ಇನ್ನೊಂದ್ಸಲ ಕಾಲಿಡೋ ನೀನು ಮಾಡ್ತೀನಿಲ್ಲ.
ಹೋಗು ಹೋಗ್ ನಡಿ. ಕಲ್ಲ ಹಿಡ್ಯಾಕ್ ಬಂದಿದ್ದ ನೀನು ನನ್ನ ಹಾಟ್ಯಾನ ಮಗನೇ. ಕೋಳಿ ಮಾರಿ ಹೆಣ್ಣ ಜೋಡಾಗ್ಯದ, ಅದಕ್ಕೆ ಇವಂಗ ಗಲ್ಲ ಹಿಡಿ ಅಂತಿದ್ದೀನಿ ನಾ, ಬಾ ಅಂತಿದ್ದೀನಿ. ಇವಂಗ ಕೋಳಿ ಮಾರಿ ಹೆಣ್ಣು ತಗೊಂಡ್ ಬಾಳೆ ಮಾಡ್ಕೊಂತ ಇಲ್ಲಿವ.
ಆಯ್ತು, ಕಳ್ಸೀನಿ ನಡಿ. ಆಯ್ತು, ತಪ್ಪಾಗತ್ತೆ ನಡಿ.
ಆ ಮುದುಕಿ ಇನ್ನೊಂದ್ಸರಿ ಬರ್ಬೇಕು, ಮಾಡ್ತೀನಿ ಆಕಿ ಮಸ್ತಾಗಿ.
ಆಕೆ ಬರೋದಿಲ್ಲ ಹೇಳು, ಬರೋದಿಲ್ಲ. ಹಾಂ, ನಡಿ.
ನೀವು ತಪ್ಪ ಮಾಡ್ರಿ.
ತಪ್ಪಾಗೈತಪ್ಪ. ಇಲ್ಲ ಇಲ್ಲ, ತಪ್ಪಾಗೈತೆ.
ನೋಡ್ರಿ ಮತ್ತೆ.
ಇನ್ನಾಗ ಆ ಮುದುಕಿನ ಇಲ್ಲಿ ಗೇಟ್ ಒಳಗೆ ಬಂದ್ರ ಕಾಲ್ ಕಡ್ದು ಕಳಿಸ್ತೀನಿ ಆಕಿನ, ಆಯ್ತಿಲ್ಲ?
ದೋಸ್ತ, ಅದು ಅವಲಕ್ಕಿ ನಾಷ್ಟ.
ಅವಲಕ್ಕಿ.
ತೋ, ಇಲ್ಲಿ ನಮ್ಗೆ ಹತ್ತ ತಡ್ರು ಓಪ, ಕುಂದ್ರಿ ಸ್ವಲ್ಪ.
ಏ ಬರ್ರೋ, ಅಲ್ಲೇ ಹೊರಗೆ ಮಾಡಿಸ್ತೀನಿ ಬರ್ರೋ, ಮನ್ಯಾಗ ನೋಡಿ ಜಗಳ ಹತ್ಬಿಟ್ಟದ. ನೋಡಿದ್ರಪ್ಪ, ನಾ ಇದೇ ಕಿರಿಕಿರಿ ಕುಡಿದು. ಹಾಂ, ಯಾಕೆ ಕುಡಿತೇವೆ ಯಾಕೆ ಕುಡಿತೇವೆ ಅಂತೀರಿ ನೀವು. ಇದೇ ಕಿರಿಕಿರಿ ಕುಡಿದು ನಾನು. ಎಟ್ಟಂತ ತಡ್ಕೊಳ್ಳಿ ಹೇಳ, ಎಟ್ಟಂತ ತಡ್ಕೊಳ್ಳಿ. ಹಾಂ, ಮುದುಕಿ ಕೂಡ ನಾ ಇದು ನಕಲಿ ಮಾಡಂಗಿಲ್ಲ, ಒಂದು ಹುಡುಗರು ನಕಲಿ ಮಾಡಂಗಿಲ್ಲ, ಎಲ್ಲದಕ್ಕೂ ಸಮಸ್ಯೆ.
ಅಲ್ಲೋ, ಮದುವೆ ಮಾಡ್ಕೋಬೇಕಂತ ಮನೇನೂ ಕಟ್ಟಿದೆ, ಗೌರ್ಮೆಂಟ್ ಜಾಬ್ನೂ ಮಾಡಿದೆ, ಹೆಣ್ಣು ಕೊಡ್ತಾರಂತೇಳಿ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ನನಗೆ.
ಅಟ್ಟು ಮೇರೆ ಪ್ರಾಕ್ಟಿಕಲ್ ಥಿಯರಿ ಎಲ್ಲ ಕೇಳಿದ್ಮೇಲೆ ನಿಂಗೆ ಮದ್ವೆ ಆಗಲೇಬೇಕು ಅನ್ನೋದಂದ್ರೆ ಮನುಷ್ಯಕ್ಕೆ ತಾಳ್ಮೆ ಅನ್ನೋದು ಭಾಳ ಮುಖ್ಯ.
ಹೌದು ದೋಸ್ತ.
ಏನು ಹೇಳ್ತೀನಿ ನಾನು, ಭಾಳ ತಾಳ್ಬೇಕು. ತಾಳ್ದವನ ಕೈಯಾಗ ಬಾಳೆಹಣ್ಣು. ಹೆಂಗೆ?
ಕರೆಕ್ಟ್.
ತಾಳ್ದವನ ತಾಳ್ದವ ಬಾಳೆಹಣ್ಣು.
ಬಾಳೆಹಣ್ಣು.
ತಾಳ್ದವನ ಬಾಳೆಹಣ್ಣು.
ಆರ್ ಜನರ ಕಿರಿಕಿರಿ ಒಂದೈತಿಲ್ಲ, ಇದು ನೋಡಿದ್ರೆ ಹಿಂಗೆ ಒನ್ ಟೈಮ್ ಗಿಡ ಹಿಂಗೆ ಸಾಯ್ತಾನೆ ನೋಡಿದ್ರೆ ನಾ ಏಕೆ ಗಿಡಕ್ಕೆ ಮದುವೆ ಮಾಡ್ತಾರೆ ಇದನ್ನ ಅಂತಾರೆ ಮಂದಿ.
ನೋಡ್ರ ಬದುಕು ಮಾಡಿ ನೀನು.
ನೋಡಿದ್ನಲ್ಲಪ್ಪ, ನಿಮ್ಮ ಬದುಕು ಮಾಡೋದು ರೋಡಿ ಬನ್ನಿ ಅಂತ ನಿಮ್ಮ ಸಂಸಾರಿಗೆ ಆಗಲಿ.
ಮತ್ತೆ ತಿಳ್ಕೊ, ನಿನಗೆ ಆಗಳಿಂದ ಪ್ರಾಕ್ಟಿಕಲ್ ಆಗು ಹೇಳ್ದೆ, ತೆರೆಯಾಗು ಹೇಳ್ದೆ.
ಅಲ್ಲೋ, ನಾ ಹೆಂಗೆ ಮಾಡಲಿ ಈಗ? ನನಗೆ ಏನು ತಿಳಿಯಲ್ಲ. ನಾ ಏನು ಮದುವೆ ಆಗಲಿ ಬೇಡ ಈಗ?
ಮದುವೆ ಆಗ ನನ್ನ ಮಾತು ಕೇಳು.
ಬೇಡ, ಆಗಬೇಡ.
ಆಗು, ಹೇಳುದು ಕೇಳು.
ಆಗ್ಬೇಡ.
ಎಲ್ಲರೂ ಹಂಗೆ ಇರಂಗಿಲ್ಲ ಜನ.
ಆಗ್ಬೇಡ.
ಆಗೋ ಏ.